ನಮಸ್ಕಾರ, ನನ್ನ ಹೆಸರು ಚಿರಂತ್ ಗೌಡ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ. ನಾನು ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ನಾಲ್ಕು ದಹನ ಮತ್ತು ಜ್ವಾಲೆ. ಇದಕ್ಕೆ ಸಂಬಂಧಿಸಿದಂತೆ ನಾನು ಪಾಯಿಂಟ್ ಐದು ಕಾಗದವನ್ನು ಕಾಗದ ಬಟ್ಟಲಿನಲ್ಲಿ ನೀರನ್ನು ಕಾಯಿಸುವುದು. ಈಗ ಚಟುವಟಿಕೆಗೆ ಬೇಕಾದ ವಸ್ತುವನ್ನು ತೋರಿಸುತ್ತಿದ್ದೇನೆ. ಎರಡು ಬಟ್ಟಲು, ಎರಡು ಮೇಣದ ಬತ್ತಿ, ಒಂದು ಬೀಕರ್ನಷ್ಟು ನೀರು, ಒಂದು ಬೆಂಕಿ ಪಟ್ಟಣ. ಇದನ್ನು ಮಾಡಿ ತೋ ವೀಕ್ಷಿಸೋಣ. ಹೀಗೆ ಒಂದ್ ಎರಡು ಬೆಂಕಿ ಒಂದು ಮೇಣ ಎರಡು ಮೇಣದ ಬತ್ತಿಗೆ ಹಚ್ಚೋಣ. ಒಂದನ್ನು ಉರಿಸೋಣ. ನೋಡಿ, ಇದು ಹತ್ತಿಕೊಳ್ಳುತ್ತಿದೆ. ಇದರಲ್ಲಿ ಜ್ವಲನ ತಾಪ ಕಡಿಮೆ ಇದೆ. ಇದರಲ್ಲಿ ಸ್ವಲ್ಪ ನೀರು ಹಾಕೋಣ. ಈಗ ಉರಿಸೋಣ. ನೋಡಿ, ಈಗ ಇದು ನೀರು ಕಾಯುತ್ತಿದೆ. ಇದರಲ್ಲಿ ಜ್ವಲನ ಕಾರಣ ಇದರಲ್ಲಿ ಜ್ವಲನ ತಾಪ ಹೆಚ್ಚಿದೆ. ಜ್ವಲನ ಜ್ವಲನ ತಾಪ ಹೆಚ್ಚಿದೆ. ಇದರಲ್ಲಿ ಜ್ವಲನ ತಾಪ ಕಮ್ಮಿ ಇದೆ. ಇದರಲ್ಲಿ ನೀರು ಹಾಕಿದಾಗ ನೀರು ಕಾಯಿ ಕಾಯಿಸುತ್ತದೆ. ಧನ್ಯವಾದಗಳು.